ಥಾಮಸ್, ಒಂದು ಕಡೆ ಬೆಂಗಳೂರಲ್ಲಿ ಸ್ವಂತ ಮನೆ ಇರೋರು ನೆಮ್ಮದಿಯಾಗಿ ಬದುಕೋಕ್ ಆಗ್ತಾನೆ ಇಲ್ಲ. BBMP ಅಧಿಕಾರಿಗಳು ಬೇಕಾಬಿಟ್ಟಿಯಾಗಿ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ. ಜನರು ಒಂದ್ ಕಡೆ ಯಾವ ರೀತಿ ಹಿಡಿಶಾಪ ಹಾಕ್ತಾ ಇದ್ದಾರೆ, ಇದಕ್ಕೆ ಸಂಬಂಧಪಟ್ಟಂತೆ BBMP ಅಧಿಕಾರಿಗಳು ಏನ್ ರಿಯಾಕ್ಟ್ ಮಾಡ್ತಾ ಇದ್ದಾರೆ?
ಪೂರ್ಣಿಮಾ, ಬಹುಶಃ ಇನ್ನೂ ಚಳಿಗಾಲ ಮುಗ್ದಿಲ್ಲ, ಅಷ್ಟೊತ್ತಿಗಾಗಲೇ ಬೆಂಗಳೂರು ಕಾದ ಕಾವಲಿ ಅಂತ ಆಗ್ತಾ ಅಂತ ಅಷ್ಟರ ಮಟ್ಟಿಗೆ ಇವತ್ತು ಸೂರ್ಯ ಸುಡುವಂಥ ಸ್ಥಿತಿಯಲ್ಲಿ ಒಂದು ರೀತಿ ಸನ್ಸ್ಟ್ರೋಕ್ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅಷ್ಟರ ಮಟ್ಟಿಗೆ ಇವತ್ತು ಬೆಂಗಳೂರು ಒಂದು ಕಾದ ಕಾವಲಿ ಆಗ್ತಾ ಇದೆ. ಅಷ್ಟರ ಮಟ್ಟಿಗೆ ಸುಡುವಂಥ ಪರಿಸ್ಥಿತಿಯ ನಡುವೆಯೇ ಎಲ್ಲ ಒಂದು ಕಡೆ BBMP ಎಲ್ಲ ಒಂದು ಕಡೆ ಟ್ಯಾಕ್ಸ್ನ ಸ್ಟ್ರೋಕ್ ಕೊಡೋದಕ್ಕೆ ಎಲ್ಲೋ ಒಂದು ಕಡೆ ಮುಂದಾಗಿದೆ ಅನ್ನುವಂಥ ಅನುಮಾನಗಳು ದಟ್ಟವಾಗ್ತಾ ಇದ್ದಾವೆ. ಅನುಮಾನಗಳಿಗಿಂತ ಅದು ಸ್ಪಷ್ಟವಾಗಿ ಆ ರೀತಿಯಾದಂಥ ಒಂದು ಗದಾಪ್ರಹಾರವನ್ನೇ ಎಲ್ಲ ಒಂದು ಕಡೆ ಆಸ್ತಿ ತೆರಿಗೆದಾರರ ಮೇಲೆ ಮಾಡ್ತಿದೆ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗುತ್ತೆ. ಈಗ ಆಸ್ತಿ ತೆರಿಗೆ BBMP ವ್ಯಾಪ್ತಿಯಲ್ಲಿ ಇರುವಂತಹ ಬೆಂಗಳೂರಿನ 198 ವಾರ್ಡು ಈ ಹಿಂದೆ ಏನಿತ್ತು, ಆನಂತರ 243 ಆಯಿತು. ಅನಂತರದಲ್ಲಿ 225 ವಾರ್ಡ್ಗಳೇನಾಗಿದೆ, ಆ ವಾರ್ಡ್ಗಳ ವ್ಯಾಪ್ತಿಯಲ್ಲಿ ಇರುವಂಥ ಆಸ್ತಿಗಳ ಸಂಖ್ಯೆ ಅನ್ನುವಂಥದ್ದು ಸಂಖ್ಯೆ ಎಷ್ಟು ಅನ್ನುವಂಥದ್ದು ನಿಖರ ಮಾಹಿತಿ ಇವತ್ತು BBMPಗಿಲ್ಲ. ಆ ಒಂದು ನಿಖರ ಮಾಹಿತಿಯನ್ನು ಕ್ರೋಢೀಕರಿಸೋದಕ್ಕೆ ಇವತ್ತು ಹರಸಾಹಸ ಒಂದು ರೀತಿ ಸರ್ಕಸ್ ಮಾಡ್ತಿರುವಂಥ ಸಂದರ್ಭದಲ್ಲಿಯೇ ಎಲ್ಲೋ ಒಂದು ಕಡೆ ಇವತ್ತು ಟ್ಯಾಕ್ಸ್ಗಳನ್ನು ಕೋಟಿಗಳಲ್ಲಿ ಉಳಿಸ್ಕೊಂಡಿರುವಂಥವರ ಸಂಖ್ಯೆ ಅದೆಷ್ಟೋ ಅದೆಷ್ಟೋ ಪ್ರಮಾಣದಲ್ಲಿ ಇದನ್ನ ಮನೀಶ್ ಮೌದ್ಗಿಲ್ ಅವರೇ ಸ್ಪಷ್ಟಪಡಿಸಿದ್ರು. ಇವತ್ತು ಏನಾಗ್ತಾ ಇದೆ, ಟ್ಯಾಕ್ಸ್ ಅನ್ನ ಕೋಟಿ ಕೋಟಿಗಳಲ್ಲಿ ಉಳಿಸ್ಕೊಂಡಿರುವಂಥವ್ರು ಎಲ್ಲೋ ಒಂದ್ ಕಡೆ ಬಚಾವಾಗ್ತಾ ಇದ್ದಾರೆ. ಆದರೆ ಕೆಳ ಮತ್ತು ಮಧ್ಯಮ ವರ್ಗದ ಟ್ಯಾಕ್ಸ್ ಪೇಯರ್ಸ್ ಅಂತ ತುಂಬಾ ಪ್ರಾಮಾಣಿಕವಾಗಿ ಇವತ್ತು ತೆರಿಗೆ ಪಾವತಿದಾರ ಏನಾದರೂ ಇದ್ದಾರೆ ಅಂತ ಹೇಳಿದ್ರೆ ಅವರು ಕೆಳ ಮತ್ತು ಮಧ್ಯಮ ವರ್ಗದ ತೆರಿಗೆದಾರರು. ಉಳಿದಂತೆ ಕೋಟಿ ಕೋಟಿಗಳಲ್ಲಿ ವ್ಯವಹಾರ ಮಾಡುವಂಥ ದೊಡ್ಡ ದೊಡ್ಡ ವ್ಯಕ್ತಿಗಳು ಇವತ್ತು ಟ್ಯಾಕ್ಸ್ ಅನ್ನ ಸರಿಯಾದ ರೀತಿಯಲ್ಲಿ ಪಾವತಿ ಮಾಡ್ತಿಲ್ಲ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಿರುವಂಥ ವಿಚಾರ. ಇದ್ರ ನಡುವೆನೆ KMC Act 1976, ಅದರ ನಂತರದಲ್ಲಿ ಪರಿಷ್ಕರಣೆಯಾದಂತಹ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಆಕ್ಟ್ 2020, ಈ ಎರಡೂ ಆಕ್ಟ್ಗಳಲ್ಲಿ ಇಲ್ಲದಿರುವಂತಹ ಒಂದು ಆಸ್ತಿ ತೆರಿಗೆಯ ಪರಿಷ್ಕರಣೆಯ ಒಂದು ನಿಯಮವನ್ನ ಅದು ಯಾವ ಕಾರಣಕ್ಕೆ ಮಾಡಿದ್ರೆ ಗೊತ್ತಾಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಕಾನೂನಲ್ಲಿ ಸ್ಪಷ್ಟವಾಗಿದೆ, 5 ವರ್ಷಗಳಿಗಿಂತ ಹೆಚ್ಚಿನ ಆಸ್ತಿ ತೆರಿಗೆಗೆ ಸಂಬಂಧಪಟ್ಟಂತೆ ಪರಿಷ್ಕರಣೆ ಮಾಡುವುದಾಗಲಿ ಅಥವಾ ಆ ಆಸ್ತಿ ತೆರಿಗೆಯನ್ನ ಸಂಗ್ರಹ ಮಾಡುವಂಥದ್ದು ಎರಡೂ ಕೂಡ ನಿಷಿದ್ಧ. ಯಾಕಂದ್ರೆ ಸರ್ಕಾರ ಯಾವಾಗ KMC ಇವತ್ತು BBMPಗೆ ಒಂದು ಲೋಕಲ್ ಗೌರ್ಮೆಂಟ್ ಆಗಿ BBMPಗೆ ಇವತ್ತು KMC Act 1976 ಒಂದು ರೀತಿ ಸಂವಿಧಾನ ಇದ್ದಂಗಿತ್ತು. ಆ ನಂತರದಲ್ಲಿ ಪರಿಷ್ಕರಣೆಯಾದಂತಹ ದಿನಮಾನಗಳಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಆಕ್ಟ್ 2020 ಏನಿದೆ ಅದೇ ಸಂವಿಧಾನ. ಅದ್ರ ಹೊರತಾಗಿ ಯಾವುದೇ ರೀತಿಯಾದಂತಹ ಇದನ್ನು ಕೂಡ ನಿಯಮಗಳನ್ನು ಪಾಲಿಸುವಂಥ ಅವಶ್ಯಕತೆನೇ ಇಲ್ಲ. ಆದರೆ ಇಲ್ಲಿ ಪ್ರಶ್ನೆ ಇರುವಂತಹದ್ದು ಏನು ಅಂತ ಹೇಳಿದ್ರೆ ಪೂರ್ಣಿಮಾ, ಇವತ್ತು ಎರಡೂ ಆಕ್ಟ್ಗಳಲ್ಲಿ ಇಲ್ದಿರುವಂಥ ಒಂದು ನಿಯಮವನ್ನ ಯಾವ ಕಾರಣಕ್ಕೋಸ್ಕರ ಇವರು ಅನುಷ್ಠಾನಕ್ಕೆ ತರ್ತಾರೆ ಗೊತ್ತಾ ಇಲ್ಲ. ಯಾಕಂದ್ರೆ 2007 2016 ಅಪ್ ಟು 2020 ಅಂದ್ರೆ 7 ವರ್ಷಗಳ ಆಸ್ತಿ ತೆರಿಗೆಯನ್ನ ದಿಢೀರ್ ಪರಿಷ್ಕರಣೆ ಮಾಡಲಾಗ್ತಾ ಇದೆ. ಇದು ದೊಡ್ಡ ಮಟ್ಟದ ಪ್ರಮಾದ, ಎಡವಟ್ಟು. ಯಾಕಂದ್ರೆ ಇದನ್ನ ಕಂದಾಯ ಇಲಾಖೆ ಅಧಿಕಾರಿಗಳೇ ಸ್ಪಷ್ಟಪಡಿಸ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಇವತ್ತು ಹೆಂಗಿದೆ ಬೆಂಗಳೂರಿಗರ ಪರಿಸ್ಥಿತಿ ಅಂತ ಹೇಳಿದ್ರೆ, ನಾವು ಮೊದಲೇ ಹೇಳ್ದಂಗೆ ಕೋಟಿ ಕೋಟಿಗಳಲ್ಲಿ ಉಳಿಸ್ಕೊಂಡಿರುವಂಥವ್ರು ಆರಾಮಾಗಿದ್ದಾರೆ, ಅವ್ರಿಗೆ ಯಾವುದೇ ರೀತಿಯಾದಂಥ ತೊಂದರೆಗಳಿಲ್ಲ. ಮತ್ತು ಅವ್ರು ಯಾವ ರೀತಿ ಅದನ್ನು ಮ್ಯಾನೇಜ್ ಮಾಡಬೇಕು, ಕಂದಾಯ ಇಲಾಖೆಯನ್ನ, ಕಂದಾಯ ವಿಭಾಗವನ್ನ ಮ್ಯಾನೇಜ್ ಮಾಡಿಕೊಂಡು ಎಲ್ಲದನ್ನು ಕೂಡ ಸರಿಪಡಿಸ್ತಾ ಇದ್ದಾರೆ. ಆದರೆ ಕೆಳ ಮತ್ತು ಮಧ್ಯಮ ವರ್ಗದಲ್ಲಿ ನಮ್ಮಂತ ನಿಮ್ಮಂತ ಆಸ್ತಿ ತೆರಿಗೆದಾರ ಅಂದರೆ ಪ್ರಾಮಾಣಿಕವಾಗಿ ತೆರಿಗೆಯನ್ನ ಪಾವತಿ ಮಾಡುವಂಥವ್ರು ಮಾತ್ರ ದಿಢೀರ್ 7 ಪಟ್ಟು ನೀವು ಆಸ್ತಿ ತೆರಿಗೆಯನ್ನ ಕೊಡಿ ಅಂದಾಗ ಎಷ್ಟು ಮಟ್ಟಿಗೆ 7 ವರ್ಷಗಳ ಆಸ್ತಿ ತೆರಿಗೆ ನೀವೇ ನಮಗೆ ಬರುವಂಥದ್ದನ್ನ, ಅಂದರೆ ಸ್ವಯಂ ಘೋಷಿತ ಆಸ್ತಿ ತೆರಿಗೆ ಪದ್ಧತಿಯಲ್ಲಿ ಆಗಿರುವಂಥ ಒಂದಷ್ಟು ಎಡವಟ್ಟುಗಳನ್ನು ಸರಿಪಡಿಸ್ಕೊಳ್ಳೋದಕ್ಕೋಸ್ಕರ ಈ ರೀತಿಯಾದಂಥ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದಾರೆ ನಿಜ. ಆದರೆ 7 ವರ್ಷಗಳ ಆಸ್ತಿ ತೆರಿಗೆಯನ್ನು ನೀವು ದಿಢೀರ್ ಪರಿಷ್ಕರಣೆ ಮಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಅಲ್ಲದೆ ಅದು ಕಾಯ್ದೆ ಕಾನೂನುಗಳಲ್ಲಿ ಇಲ್ದಿರುವಂಥ ಸಂದರ್ಭದಲ್ಲಿ ಮಾಡ್ತಿರುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥ ಪ್ರಶ್ನೆ ಸಾರ್ವಜನಿಕರು ಮಾಡ್ತಾ ಇದ್ದಾರೆ. ಇದು ಇವತ್ತು ದೊಡ್ಡ ಮಟ್ಟದ ಆಕ್ರೋಶಕ್ಕೆ ಕಾರಣವಾಗ್ತಾ ಇದೆ. ಒಂದು ಕಡೆ ವಿಪಕ್ಷಗಳು ಇದನ್ನ ದೊಡ್ಡ ಮಟ್ಟದ ಅಸ್ತ್ರವಾಗಿ ತೆಗೆದುಕೊಳ್ತಾ ಇದ್ದಾವೆ. ಇನ್ನೊಂದು ಕಡೆ ಕಾಂಗ್ರೆಸ್ ಸರ್ಕಾರಕ್ಕೂ ಕೂಡ ಮುಜುಗರ ತರುವಂತ ರೀತಿಯಲ್ಲಿ ಸ್ವಪಕ್ಷದ ಸಚಿವರು ಮತ್ತು ಶಾಸಕರೇ ಮೊದಲಿಗೆ ಇದ್ರ ಬಗ್ಗೆ ಧ್ವನಿ ಎತ್ತಿದಂಥವ್ರು ಸಾರಿಗೆ ಸಚಿವರಾಗಿರುವಂಥ ರಾಮಲಿಂಗಾರೆಡ್ಡಿ ಇದ್ರ ಬಗ್ಗೆ ಧ್ವನಿ ಎತ್ತಿದ್ರು. 7 ವರ್ಷಗಳ ದಿಢೀರ್ ನೀವು ಆ ಟ್ಯಾಕ್ಸ್ ಅನ್ನ ಪರಿಷ್ಕರಣೆ ಮಾಡಿ ಅದನ್ನ ಪಾವತಿ ಮಾಡಿ ಅಂತೇಳಿ ನೀವು ಹೇಳೋದು ಎಷ್ಟು ಮಟ್ಟಿಗೆ ಸರಿ? ಅದು ಇದು ಎಲ್ಲ ರೀತಿಯಲ್ಲೂ ಕೂಡ ತುಂಬಾ ಹೊರೆಯಾಗುವಂಥ ವಿಚಾರ, ಎಲ್ಲಕ್ಕಿಂತ ಹೆಚ್ಚಾಗಿ ಅವೈಜ್ಞಾನಿಕವಾದಂಥ ವಿಷಯ. ಯಾವುದೇ ಅವೈಜ್ಞಾನಿಕವಾದಂಥ ವಿಚಾರ, ಯಾವುದೇ ಆಕ್ಟ್ಗಳಲ್ಲಿ ಇಲ್ದಿರುವಂಥ ವಿಷಯವನ್ನು ನೀವು ತೆಗೆದುಕೊಂಡು ಬಂದು ಬಲವಂತವಾಗಿ ಹೇರ್ತಾ ಇದ್ದೀರಿ ಅಂದಾಗ ಇದು ಸರಿಯಲ್ಲ, ಇದನ್ನು ರದ್ದು ಮಾಡ್ಬೇಕನ್ನುವಂಥ ರೀತಿಯಲ್ಲೂ ಕೇಳಿ ಬಂದಿತ್ತು.
Okay okay
ಸದ್ಯಕ್ಕೆ ಅಧಿವೇಶನದಲ್ಲಿ ಅದ್ರ ಬಗ್ಗೆ ಒಂದು ಕಾವೇರಿದ ಚರ್ಚೆ ನಡೆಯುವಂಥ ಸಾಧ್ಯತೆಗಳಿದೆ. ಬಹುಶಃ ಅದಕ್ಕೆ ಸಂಬಂಧಪಟ್ಟಂತ ಹೊಸ ಕಾನೂನು ಕೂಡ ಏನಾದರೂ ರೂಪುಗೊಳ್ಳುವಂಥ ಸಾಧ್ಯತೆಗಳಿದೆ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಸಾಕಷ್ಟು ಬೆಂಗಳೂರಿಗರು ಒಂದು ರೀತಿ ಎಲ್ಲ ಒಂದು ಕಡೆ ನಿರೀಕ್ಷೆಯ ಕಣ್ಣುಗಳಿಂದ ಕಾಯ್ತಾ ಇದ್ದಾರೆ.
okay
ಪೂರ್ಣಿಮಾ.
okay, thank you.